ಯಾಕ್ರಿ ಗೌಡತಿ ಏನಾಯ್ತ್ರಿ ಹಿಂಗೆ ಹೇಳಾಕೋತ ಹೊಂಟಿರಿ?
ಇಲ್ರಿ, ನಮ್ಮ ಮನೆಯವ್ರು ನನ್ಗೆ ಹೊಡೆದವ್ರಿಗೆ ಹಾಕ್ಯಾರ್ರಿ.
ಅಲ್ಲಿ ಏನಾಯ್ತ್ರಿ? ಎದ್ರ ಸಂಬಂಧ ಹೊಡೆದ್ರಿ?
ನಾನೇ ನೂರ್ ಮಂದಿಗೆ ನ್ಯಾಯ ಹೇಳಕ್ಕೆ ನಾ ತಪ್ಪು ಮಾಡೀನಿ ಅಂತ ಹೇಳಿ ಹೊಡಗ್ ಹೊಡ್ದಾಕ್ಯಾನ್ರಿ.
ಅಲ್ಲಿ ಎದ್ರ ಸಂಬಂಧ ಹೊಡೆದ್ರಿ?
ನನಗೇನು ಗೊತ್ತಿಲ್ರಿ, ನಾ ಏನು ಮಾಡೇ ಇಲ್ರಿ, ಹೊಡೆದವ್ರಿಗೆ ಹಾಕ್ಯಾರಿ. ನೋಡಪ್ಪ ಪೊಲೀಸಪ್ಪ, ನನ್ನ ಗಂಡ ನನಗೆ ಹೊರಗೆ ಹಾಕ್ಯಾನ. ತಾಯಿ ಇಲ್ಲ ತಂದಿಲ್ಲ, ನಾ ಎಲ್ಲಿ ಹೋಗ್ಲಪ್ಪ? ನನಗೊಂದ್ ನ್ಯಾಯ ಕೊಡ್ಸಪ್ಪ ಪೊಲೀಸಪ್ಪ, ನಿನ್ ಕೈ ಮುಗಿತೀನಪ್ಪ.
ಅಲ್ರಿ ಗೌಡತಿ, ಊರಿಗೆ ನ್ಯಾಯ ಹೇಳ ಮನೆತನ ಐತ್ರಿ ನಿಮ್ಗೆ. ನೀವು ನ್ಯಾಯ ಮತ್ತೊಬ್ಬರ ಬಿಲ್ ಬೇಡ್ತೀರಿ ಗೌಡತಿರಿ. ಒಟ್ಟೆ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಇದಕ್ಕೊಂದು ಪರಿಹಾರ ಮಾಡನ್ರಿ.
ನೋಡ್ರಿ ಪೊಲೀಸಪ್ಪ, ನಿಮ್ ಕೈ ಮುಗಿತೀನಿ, ನಾವು ಹೊಳೆ ಗಂಡ ಮನೆಗೆ ಹೋಗಂಗ್ ಮಾಡಪ್ಪ ಪೊಲೀಸಪ್ಪ, ನೀ ಹೆಂಗಾರೆ ಮಾಡುವಯಪ್ಪ.
ಒಟ್ಟೆ ಏನು ಚಿಂತೆ ಮಾಡಬೇಡ್ರಿ ಗೌಡತಿ, ನಾ ಇದಕ್ಕೆಲ್ಲ ಪರಿಹಾರ ಮಾಡ್ತೀನಿ.
ಆಯ್ತಪ್ಪ. ಅವ್ವ ಎಂತ ಬಿಸಿಲದವ್ವ, ಇಲ್ಲೇ ಒಂದ್ ತಟ ಕುಂದ್ರಬೇಕು. ನಡ್ದು ನಡ್ದು ಕಾಲ್ ಸಾಕಾಗ್ಯಾವ. ಎಂಥ ಪರಿಸ್ಥಿತಿ ಬರ್ತೇವ ನನಗ. ನಾ ಹೆಂಗಿದ್ದೆ ಈಗ ಹೆಂಗಾಗೇನ್ ನೋಡು. ನನ್ನ ಗಂಡ ಹೊರಗೆ ಹಾಕದ, ಒಂದಿಟು ಏನು ಕೇಳಿಲ್ಲ ಬಿಡ್ಲಿಲ್ಲ, ಹೊರಗೆ ಹೋಗಂದ. ಈ ನೋವು ಕಷ್ಟ ಯಾರ ಮುಂದೆ ಹೇಳ್ಕೊಳವ? ತಾಯಿ ತಂದೆ ಮುಂದೆ ಹೇಳ್ಕೊಬೇಕಂದ್ರು ತಾಯಿ ತಂದಿಲ್ಲ. ಇದ್ದಕ್ಕಿಕ್ಕಿ ಒಬ್ಬಾಕಿನ ಗೆಳತಿ, ಆಕಿನ ಮುಂದೆ ಹೋಗಿ ಹೇಳ್ತೀನಿ, ಕೂತ್ರ ನಡೆಯಲ್ಲ, ನಾಲ್ಕು ಮಂದಿ ನೋಡ್ತಾರ ಗೌಡ್ತಿ ಯಾಕೆ ರೋಡ್ ಮೇಲೆ ಕೂತಾಳತ್ ಹೇಳಿ. ನಡಿಗೆ ಆಕಿನ ಮನೆಗೆ ಹೋಗಿ ಹೇಳ್ತೀನಿ ಸುದ್ದಿ. ನಾನು ಆ ಪೊಲೀಸಪ್ಪನ ನಂಬ್ಕೊಂಡು ಕೂತ್ರ ನನಗೆ ನ್ಯಾಯ ಹೇಳ್ತಾನ ಪೊಲೀಸಪ್ಪ, ಹುಡ್ಕೊಡಲ್ಲ ನ್ಯಾಯ. ನನ್ನ ಮಗನ ಕರೆಸ್ಬೇಕು, ನನಗ ನನ್ನ ಮಗ ಬರ್ಬೇಕೀಗ. ನನ್ನ ಮಗನೇ ನನಗೆ ಈ ಸರಿಯಾದ ನ್ಯಾಯಕ್ಕೆ ನನ್ನ ಮಗನೇ ಸಿದ್ಧ. ಅಯ್ಯೋ, ಇಲ್ಲೂ ಮನ್ಯಾಗ ಆಕಿನೂ ಕೆಲ್ಸಕ್ಕೆ ಹೋಗ್ತಾರ ಬಡ್ದಾಡ್ಕೊಂಡು ಬಾಕ್ಲಂತೂ ತೆಗೆದು ಇದ್ದಿರ್ಬೇಕು. ಏ ಸಾವಿತ್ರಿ, ಸಾವಿತ್ರಿ,
ಅಯ್ಯವ್ವ ಗೌಡ್ತಾರ ಬರ್ರಿ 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 ಗೌಡ್ತಾರ, ಒಳಗ್ ಬರ್ರಿ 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 ಒಳಗ್ ಬರ್ರಿ, ಸಾವ್ಕಾಸ್ ಬರ್ರಿ. ಇದು ತರ್ರಿ, ಇದು ಚೀಲ ತರ್ರಿ.
ಇಲ್ ಬಿಡು ಸಾವಿತ್ರಿ,
ಇಲ್ಲ ಬರ್ರಿ. ಅಲ್ರಿ ಹಿಂಗ್ಯಾಕಾಗಿರಿ ಗೌಡ್ತಿ? ಏನ್ರಿ ನಿಮ್ ಪರಿಸ್ಥಿತಿ?
ಏನ್ ಮಾಡೋದು ಸಾವಿತ್ರಿ ನನ್ನ ಪರಿಸ್ಥಿತಿ
ಯವ್ವ ಯಾಕ್ರಿ ಏನಾಗ್ಯದ? ಬಂದ್ರ ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ ಕುಂದ್ರ ಬರ್ರಿ.
ನಂದು ಏನ್ ಕೇಳಿಸ್ತೀಯ ಸಾವಿತ್ರಿ, ಪರಿಸ್ಥಿತಿ ಬಾಳ ಕೆಟ್ಟದು ಸಾವಿತ್ರಿ.
ಹಾ ಯಾಕ್ರಿ ಗೌಡ್ತಾರ?
ನಿಮ್ ಗೌಡ್ ನನ್ನ ಹೊಡೆದವ್ರಿಗೆ ಹಾಕ್ಯಾನ ಸಾವಿತ್ರಿ.
ಯೋ ಯವ್ವ, ಬಡವ್ರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗ ಆಯ್ತ್ರಿ ಗೌಡ್ತಾರ.
ಯವ್ವ ಭಾಗ್ಯ ತಂದ್ ಏನ್ ಮಾಡ್ತೀಯವ್ವ, ನನ್ ಸಂಸಾರ ರೋಡಿಗೆ ಹರಿದ್ ಹೊಂಟದ ತಂಗಿ ಸಾವಿತ್ರಿ. ಏನ್ ಹೇಳ ನಾನು, ಏನ್ ಮಾಡುದೇವ್ವ?
ಯಾಕ್ರಿ ಗೌಡ್ತಾರ ಹಿಂಗ್ಯಾಕಾಯ್ತು?
ಯಾವ ನನ್ನ ಮಕ್ಕೊಂದ ಬಂದತ್ತ ಅವ ಅರ್ಬಿ ಕಳ್ದು ಓಡ್ಯಾನತ್ತೇವ್ವ, ನನಗೇನು ಗೊತ್ತಿಲ್ಲವ್ವ.
ಹಾ
ದೇವ್ರ ಆಣಿ ಮಾಡಿ ಹೇಳ್ತೀನಿ ಯವ್ವ ಸಾವಿತ್ರಿ, ನನಗೇನು ಅಂತಕ್ಕಿದ್ದೀನ ಇದ್ದೀನ ಯವ್ವ ನಾನು.
ಹೌದ್ರಿ, ಗೌಡ್ರು ವಿಚಾರ ಮಾಡ್ಬೇಕಿತ್ರಿ. ನೀವ್ ಕೂತರಿ ಕುಂದ್ರಿ, ಅಳಬೇಡ್ರಿ, ನೀವ್ ಬಾ ತ್ರಾಸ್ ಮಾಡ್ಕೋಬೇಡ್ರಿ. ನೀರ್ ಕುಡಿಯಾತ್ರಿ ಕುಂದ್ರಿ ಗೌಡ್ತಾರ, ಕುಂದ್ರಿ.
ಏನ್ ಯವ್ವ ನೀರ್ ಬೇಡ ನನಗೂ, ಏನು ಬೇಡವ್ವ ಸಾವಿತ್ರಿ, ನನ್ ನೀರ್ ಬೇಡ, ಊಟ ಬೇಡ, ಏನು ಬೇಡ, ನನಗೇನು ಬೇಡವ್ವ, ನನಗೇನು ಬೇಡ.
ಒಂದ್ ಕಪ್ ಚಾ ಮಾಡ್ತೀನ್ರಿ, ನೀರ್ ಕುಡಿಯಾತ್ರಿ. ಇಲ್ಲ ನೀರಾರ ಕುಡೀರಿ ಗೌಡ್ತಾರ. ಇಲ್ಲ ಹಂಗಂದ್ರ ಹೆಂಗ್ರಿ ಗೌಡ್ತಾರ? ಈಗ ನೋಡ್ರಿ ಮಾರಿ ಆ ಕಡೆಗೆ ನೋಡ್ರಿ, ನೀವ್ ಹೆಂಗಾಗಿರಿ ಅಂತ ನಿಮಗ್ ಗೊತ್ತೇನು, ನೀವೇನು ಹೆಂಗಾಗಿರಿ ನೋಡ್ರಿ ಗೌಡ್ತಾರ.
ನನ್ಗ
ನನಗೆ ಬಾ ಕೆಟ್ಟ ಅನ್ಸಾತದ್ರಿ.
ಗೌಡುಗ ಅರ್ಥ ಆಗೋಲಾಗ್ಯದಲ್ಲ ತಂಗಿ ಸಾವಿತ್ರಿ,
ಇಲ್ಲ ನೀರದ್ ಕುಡೀರಿ ಗೌಡ್ತಾರ. ಇಲ್ರಿ ನೀರದ್ ಕುಡೀರಿ, ಒಂದ್ ಕಪ್ ಚಾ ಮಾಡ್ತೀನ್ರಿ.
ನನಗೇನು ಬೇಡವ್ವ.
ಇಲ್ರಿ ನೀವು ಸಮಾಧಾನ ಮಾಡ್ಕೋರಿ ಗೌಡ್ತಾರ, ಹಂಗ ಮಾಡ್ಬೇಡ್ರಿ.
ನನ್ ನೋವ್ ಯಾರ ಮುಂದ್ ಹೇಳ್ಕೋಬೇಕ ಸಾವಿತ್ರಿ?
ಇನ್ನ ನನ್ ಮನಿಗ್ ಬಂದಿರ್ ಚಲೋ ಆಯ್ತ್ರಿ. ಏನಾರ ಮಾಡ್ಕೊಂಡಿದ್ರಿ ಅಂದ್ರ ಏನ್ ಗತಿ ಆಗ್ಬೇಕು ಯವ್ವಾ ತಾಯಿ.
ನನಗೂ ಏನ್ರ ಮಾಡ್ಕೊಂಡ್ ಸಾಯ್ಬೇಕಂತ ಹೇಳಿ ಬಾಯಿತನ ಹೋಗಿದ್ದೆ.
ಅಯ್ಯವ್ವ
ಬಾಯಿತನ ಹೋಗಿ ಹೊಳೆ ಬಂದೆ. ಯಾಕಂದ್ರ ನಾ ಏನು ಮಾಡ್ಲಾರೆ ನನ್ ಮ್ಯಾಲ ನನ್ ಗೌಡ ಅಪರಾಧ ಹೊಲ್ಸ್ಯಾನ.
ಬ್ಯಾಡ್ರಿ ಗೌಡ್ತಾರ.
ಆ ಅಪರಾಧನ ನಾನ್ ನಾಲ್ಕ್ ಮಂದಿ ನಾ ಸತ್ತಂದ್ರ ಆಡ್ಕೋತಾರ, ಏ ಗೌಡತಿ ಹಿಂಗ್ ಮಾಡ್ಯಾಳ ಅದಕ್ ಸತ್ತಾಳ ಅಂತ ಹೇಳತ್ತಾರ.
ಹೌದ್ರಿ ಗೌಡ್ತಾರ.
ಅದಕ್ಕ ನಾ ನನ್ನ ಮಗನಿಗ್ ಕರ್ಸ್ಬೇಕೀಗ. ನಿನ್ ಕೈ ಮುಗಿತೀನವ್ವ, ನನ್ ಮಗನಿಗ್ ಫೋನ್ ಹಚ್ಚವ್ವ,
ಯವ್ವ ಹಂಗ್ಯಾಕತ್ತೀರಿ ಗೌಡ್ತಾರ? ಫೋನ್ ಮಾಡ್ಕೊಳ್ರಿ ನಿಮ್ ಮಗನಿಗೆ.
ನನ್ ಮಗನಿಗ್ ಫೋನ್ ಹಚ್ಚವ್ವ.
ದಮ್ರಿ ಸಮಾಧಾನ ಮಾಡ್ಕೋರಿ ಗೌಡ್ತಾರ. ನೀವ್ ಎಂತ ಮನಿತನ್ರಿ ನಿಮ್ದು
ನನ್ ಹುಲಿ ಬತ್ತಂದ್ರ ಅಂದ್ರ ನನ್ ಹುಲಿ ಬರ್ತದೆವ್ವ, ಫೋನ್ ಹಚ್ಚು.
ಗೌಡ್ತಾರ, ನಿಮ್ದು ಎಂತ ಮನಿತನ್ರಿ? ನಾಲ್ಕ್ ಮಂದಿ ನ್ಯಾಯ ಹೇಳ್ತೀರಿ, ನೀವೇ ಕೂತ್ ಹಿಂಗ ಅಳಾತೀರಿ, ಬಾ ಕೆಟ್ಟ ಅನ್ಸಾತದ್ರಿ. ನಾ ಫೋನ್ ಮಾಡ್ಕೊಡ್ತೀನಿ ದಮ್ರಿ ಗೌಡ್ತಾರ. ಗೌಡ್ತಾರ ಮಾತಾಡ್ರಿ ಗೌಡ್ತಾರ, ಎತ್ತ ನೋಡ್ರಿ.
ಹತ್ತತ್ಯವ್ವ ಫೋನ್ ಹತ್ತಿತು.
ಹ್ಞೂ ರೀ ಹ್ಞೂ ರೀ ಗೌಡ್ತಾರ.
ಹಲೋ ಯಪ್ಪ,
ಅಳ್ಬ್ಯಾಡ್ರಿ ಮತ್ ಗಾಬ್ರಕ್ಕನ
ಹಾ ಹಲೋ ಮಮ್ಮಿ, ಏನಾಗ್ಯದ?
ಎಲ್ಲಿದ್ದೀಯಪ್ಪ? ಬೇರೆ ಬ್ಯಾರೆ ಊರಾಗ ಹೋಗ್ಕೋತ್ರೆ ಹ್ಯಾಂಗಪ್ಪ? ಜಲ್ದಿ ಬಾರೋ ತಮ್ಮ.
ಗೌಡ್ತಾರ, ಅಳ್ಬ್ಯಾಡ್ರಿ.
ಏನಾಗ್ಯದ ಅಪ್ಪ? ಏನ್ರ ಆಗ್ಯದ ಮಮ್ಮಿ?
ನಿಮ್ಮ ಅಪ್ಪ ಏನಾಗಿಲ್ಲಪ್ಪ, ನಂದೇ ಸಮಸ್ಯೆ ಆಗ್ಯದ, ಬಾರಪ್ಪ ಒಂದಿಟ್ಟು
ಹಾ ಬರ್ತೀನಿ ಹೇಳ ಮಮ್ಮಿ, ನೀ ಏನು ಟೆನ್ಷನ್ ತಗೋಬೇಡ.
ಜಲ್ದಿ ಬಾರಪ್ಪ. ನಾ ಇಲ್ಲಿ ಈಕಿನ್ ಸಾವಿತ್ರಿ ಮನ್ಯಾಗಿದ್ದೀನಪ್ಪ ನಾ ಈಗ.
ಹಾ ಆಯ್ತು ಮಮ್ಮಿ, ಬರ್ತೀನಿ, ನಿಂದು ಬರಾಕತ್ತೀನಿ ಈಗ.
ನೀ ಜಲ್ದಿ ಬಂದ್ಬಿಡಪ್ಪ, ಎಂತ ಕೆಲಸ ಇರ್ಲಿ ಬಗಸಿರ್ಲಿ ಎಲ್ಲಾ ಬಿಟ್ಟು ಬಾಯಪ್ಪ. ನಿಮ್ ತಾಯಿ ಸಲುವಾಗಿರ ನೀ ಓಡಿ ಬಾ ತಮ್ಮ.
ಹಾ ಆಯ್ತು ಮಮ್ಮಿ.
ನನಗ್ ನೀ ಒಂದ್ ದೊಡ್ಡ ಹುಲಿ ಇದ್ದಂಗೆಪ್ಪ, ನೀ ಬಾ.
ಹಾ ಬರ್ತೀನಿ ಬರ್ತೀನಿ, ಈ ಸದ್ಯ ಬರತ್ತೀನಿ.
ಹ್ಞೂ ಜಲ್ದಿ ಬಾ ತಮ್ಮ, ನಾ ಸಾವಿತ್ರಿ ಮನ್ಯಾಗಿದ್ದಿ ನೋಡಪ್ಪ.
ಹಾ ಬರ್ತೀನಿ.
ಹಾ ಇಡ್ಲಪ್ಪ?
ಹಾ ಇಡು ಮಮ್ಮಿ.
ಹಾ ಸರಿಯಪ್ಪ.
ಅಲ್ಲ, ನಮ್ಮವ್ವ ಎಂದು ಫೋನ್ ಹಚ್ಚಲಾರಕಿ ಇವತ್ತ ಯಾಕಚ್ಚ ಫೋನ್? ನಮ್ಮ ಅಪ್ಪಗ ಆರಾಮ್ ಇದ್ದಿದ್ದಿಲ್ಲೇನು? ಏನ್ರ ಆಗಿರ್ಬೇಕು ಸಮಸ್ಯೆ, ಮನಿಗೆ ಹೋಗಿ ನೋಡ್ಬೇಕು. ಅವ್ವ ಏನಾಯ್ತು? ಅವ್ವ ಏನಾಯ್ತು?
ಯಪ್ಪ ಬಂದೆ, ಯಪ್ಪ ಬಂದೆ, ನೀ ಕುಂದ್ರಪ್ಪ ಕುಂದ್ರಪ್ಪ.
ಏನಾಯ್ತು ಅವ್ವ?
ಯಪ್ಪ ನಿಮ್ಮ ಅಪ್ಪ ನನಗೆ ಹೊಡೆದು ಹೊರಗೆ ಹಾಕ್ಯಾನಪ್ಪ.
ಎದಕ್ ಹೊರ ಹೊರಗಾಕ್ಯಾನ ಹೊಡೆದು?
ನನ್ಗೇನು ಗೊತ್ತಿಲ್ಲಪ್ಪ. ನಿಮ್ಮ ಅಪ್ಪ ಹೊಲಕ್ ಹೋಗಿದ್ದ, ಜಲ್ದಿ ಬರ್ರಿ ನನ್ಗೆ ಯಾಕೋ ತಲೆ ನುಸಕತ್ತ ಹೇಳಿ ಮಕ್ಕೊಂಡಿದ್ದೆಪ್ಪ. ಬರೋಣ ಹಂಗೆ ಹೊಡೆದು ಹೊರಗೆ ಹಾಕ್ಬಿಟ್ಟಾನಪ್ಪ. ನಾ ಅಂತದ್ ಏನು ತಪ್ಪು ಮಾಡಿಲ್ಲಪ್ಪ,
ಎದ್ರ ಸಲಿಂಗ ಎದಕ್ ಹೊರಗಾಕ್ಯಾನ?
ನನಗೇನು ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ಇದಕ್ಕೆಲ್ಲ ನೀನೇ ಈಗ ನಡಿ, ನಿಮ್ಮ ಅಪ್ಪನ ಬಳಿ ಹೋಗು ನಡಿ.
ಯವ್ವ ನಾ ಇರ್ಲಕ್ಕ ಎದಕ್ ಅಂಜಿ? ನಾ ಅಪ್ಪನ ಜೋಡ ಮಾತಾಡ್ತೀನಿ ಹೇಳು. ಯವ್ವ ನೀ ಹೊಟ್ಟೆ ಟೆನ್ಷನ್ ತಗೊಳ್ಬೇಡ. ಅಪ್ಪ ಎದಕ್ ಹೊರಗಾಕತ್ತ ನಿನಗ?
ಯಾರಿಗ್ ಗೊತ್ತಪ್ಪ, ನನ್ಗೇನು ಗೊತ್ತಿಲ್ಲಪ್ಪ. ನಮ್ಮ ಅಪ್ಪಂದಿನಿ ಹೊಡಿ ಹೊಡಿ ಹೊಡೆದು ಹೊರಗೆ ಹಾಕ್ಯಾನಪ್ಪ.
ನಾ ಇರತ್ತನ ಅಂಜಬೇಡ ಹೇಳ.
ನಡಿಯಪ್ಪ, ನೀ ಕೇಳಕತ್ ನಡಿ ನಿಮ್ಮ ಅಪ್ಪಗ.
ಯವ್ವ ನಿಂದ್ರವ್ವ, ನಾ ಅಪ್ಪ ಫೋನ್ ಹಚ್ತೀನಿ.
ಹಚ್ಚಪ್ಪ ಹಚ್ಚು.
ಹಲೋ
ಹಲೋ
ಅಳ್ಬ್ಯಾಡ್ರಿ.
ಹಲೋಪ್ಪ, ಅವಾಗ ಎದಕ್ ಹೊರಗಾಕಿ?
ಏನಂತ ಹೇಳು ನಾ ಅಕ್ಕಿ ಅಕ್ಕಿ ಮಾಡಿದ ಅಕ್ಕಿ ದನಂದಾರ ಕೆಲಸಗಳು ಒಂದ ಎರಡ
ಅವ್ವ ಏನು ಮಾಡೇ ಇಲ್ಲ.
ಏನು ಮಾಡಿಲ್ಲ ನಾ ಹೇಳೇನ ಅವನ್ ಮಂದಿ ಎಲ್ಲದಿ ಈಗ ನೀ ಈಗ ಏನಾಕತ್ತಿ ಮತ್ ಬ್ಯಾರೆದ ಓಣ್ಯಾನವ್ರ ಕರ್ಕೊಂಡ್ ಬಂದ್ ಬಂದ್ ಕುಡ್ಸಾಕತ್ತ ಮನ್ಯಾಗ ಕರ್ಕೊಂಡ್ ಕೂಡ್ತಾಳ.
ಯಾವ ಅವನೇನವ?
ಈಗ ಎರಡ್ ಸತಿ ಸಿಕ್ಕಾಳ, ಎರಡ್ ಸತಿ ಸಿಕ್ಕಾಳ ಈಗ ನನ್ ಕೈಗೆ ರೆಡ್ ಹ್ಯಾಂಡ್ನಾಗ.
ಯಾವ ಅವನೇನವ?
ಆ ಯಾವ ಓಣ್ಯಾಗ ಆನಂದ್ ಅತ್ತ ಅದರಲ್ಲ,
ಆನಂದ.
ಹಾ ಅವನೇ ಆನಂದ್ ಅತ್ತ ಅದನ. ಅವ ಅವ ಬಂದ್ ಬಂದ್ ಕೂಡಾಕತ್ತಾನ.
ಹಾ
ಹಂಗಿನೂ ಇಲ್ಲೇ ಸಿಕ್ಕದ ರೆಡ್ ಹ್ಯಾಂಡ್ನಾಗ.
ಹಾ
ನೀ ಬಾ, ನೀ ಫೋನಾಗ ಏನ್ ಮಾತಾಡ್ತೀರಿ, ಬಾ ಮನಿ ಬಾ.
ಆನಂದ್ ಅಂದ್ರೆ ಯಾರವ?
ಅವರು ದಮ್ರಿ ಗೌಡ್ತಾರ ಹೇಳ್ತೀನಿ, ಅಲ್ಲಿ ನಮ್ಮ ಓಣ್ಯಾಗ ತಿರ್ಗಾಡ್ತಿರ್ತಾನ ಅವ ಒಬ್ಬ ಹುಡುಗ ಆನಂದ್ ಅಂತೇಳಿ.
ಹ್ಮ್.
ಅವ ನಿಮ್ ಮನಿಗ್ ಹೋಗಿದ್ದ ಅಂತ ನಿಮ್ಮ ಅಪ್ಪ ತಪ್ಪು ತಿಳ್ಕೊಂಡಾನ, ಹಂಗಾಗ್ಯದ ಅದು. ನಿಮ್ಮ ಅಪ್ಪನ ಜೊತೆ ಹೋಗಿ ಮಾತಾಡಿ ಎಲ್ಲ ಬರೋಬರಿ ಮಾಡ್ಕೊಂಡ್ ಬರ್ರಿ.
ಇಲ್ಲಪ್ಪ, ಒಂದಿನ ನಾ ಅಂಗ್ಳಕ್ ನೀರ್ ಹೊಡ್ಲಿಕತ್ತಿದ್ದೆ, ನಾನ್ ನೋಡ್ ನಕ್ಕು ಚೀಟಿ ಒಕ್ಕಟ್ ಮೊಬೈಲ್ ನಂಬರ್ ಕೊಟ್ಟು ಹೋಗಿದ್ದೆಪ್ಪ. ನಾ ಅದು ತೊಗೊಂಡ್ ಅವ್ನಿಗೆ ಫೋನ್ ಹಚ್ಚಿ ಮನಿಗ್ ಕರ್ಸಿನಪ್ಪ. ಅಂತ ತಪ್ಪು ಮಾಡ್ಬೇಡ ಹೊಡಿ ಹೊಡಿ ಹೊಡೆದು ಕಳ್ಸಿನಪ್ಪ. ಅದೇ ಏನ್ರಿ ಸೇಡ್ ಇಟ್ಕೊಂಡ ನೀನ್ ಯಾರಿಗ್ ಗೊತ್ತಪ್ಪ. ನಾ ಎರಡನೇದಕ್ಕೆ ಅವ್ನಿಗೆ ಕರ್ಸಿಲ್ಲಪ್ಪ ನಾ.
ಏನ್ ಟೆನ್ಷನ್ ತಗೋಬೇಡವ, ಅವ್ ಸುಮ್ಮನೆ ಏನ್ ಹಚ್ಚಿ ನಿನ್ನ ಕಾಲ್ ಬೀಳಕ್ ಹಚ್ತೀನಿ ಅವನಿ, ನಿಂದೇನು ತಪ್ಪಿಲ್ಲ. ಆ ಬೋಸಡಿ ಮಗನಿಗೆ ನಿನ್ನ ಕಾಲಿಗೆ ತಂದು ಬೀಳಿಸ್ತೀನಿ, ಬೀಳಿಸ್ಲಿಕ್ಕ ಅವನಿಗೆ ಬಿಡಂತ ಮಗನೇ ಅಲ್ಲ. ಈ ಬೆಲ್ಟ ನಾಯಿ ಕಟ್ಟೋದಿಲ್ಲ, ಆ ಬೋಸಡಿ ಮನಿ ಕಟ್ತೀನಿ.
ನಮಸ್ಕಾರ ಸಾಕಾರ.
ನಮಸ್ಕಾರ.
ನಮಸ್ಕಾರ ಸಾವ್ಕಾರ, ಈ ಕಡೆ ಐದಿರಲ್ಲ.
ಆ ಮಬ್ಬಡಿಸಿ ಮಗ ಆನಂದನ ಮನೆ ಎಲ್ಲೈತಿ?
ಇಲ್ಲೇ ಬರ್ತೈತಿ ಸಾಕಾರ, ಯಾಕೆ ಬೇಕಾಗಿತ್ರಿ?
ಏ ಏನ್ ಕಾರ್ಬಾರ್ ಗಿರ್ಬಾರ್ ಮಾಡ್ಯಾನೇನ್ರಿ?
ಮಾಡ್ಯಾನ ಮಬ್ಬಡಿಸಿ ಮಗ. ಎಲ್ಲೈತಿ ಅವ್ರ ಮನಿ?
ಹಾಂ, ಇಲ್ಲೇ ಐತಿ, ಬ- ಬರ್ರಿ
ಇಲ್ಲೇ ಬರ್ತೈತಿ ಸಾಕಾರ.
ನೋಡಿ
ತೋರಿಸ್ತೇವೆ.
ನಡ್ರಿ ಸಾಕಾರ ತೋರ್ಸಿ.
ತೋರ್ಸ್.
ಯಾಕೋ ಸರ್ಪುಳ ಗಿರ್ಪುಳ ಯಾ ಇದು ಮಾ ತೊಗೊಂಡ್ ಹೊಂಟಿರಲ್ಲ, ಚಟ್ನಿ ಆಗಿದ್ರಲ್ಲ.
ಸಾಕಾರ ಯಾಕೆ ಭಾಳ ಸಿಟ್ಟನಾಗಿದ್ದೀರಲ್ರಿ?
ಮಬ್ಬಡಿಸಿ ಮಗ ಲಪಡ ಮಾಡ್ಯಾನ, ಬರೋದ
ಹ್ಞೂ,
ಅವನು ಹಂಗೆ ಮಾಡ್ಯಾನ್ರಿ ಆರ್ಸಿ ಮಗ ರೀ.
ಬೇಕಾಗಿಲ್ಲ. ಹಾ ರೀ, ಮಾಡ್ಯಾನ ಲಪಡ.
ಅಲ್ಲಿ ನೋಡಾಕ ಸಮಾಧಾನ ಕಾಣ್ತಾನ, ಲಪಡ ಮಾಡ್ಯಾನ್ರಿ ಅವ.
ಮಬ್ಬಡಿಸಿ ಮಗ ಅವ ಕೈಯಾಗ ಸಿಗ್ಲಿ, ಅವನ ಕಾಲ್ಯಾಗ ಮುರಿತೀನಿ.
ಬಿಡ್ಬ್ಯಾಡ್ರಿ ಸಾಕಾರ, ಅವ್ನಿಗೆ ಒಟ್ಟು ಮುರಿಯಮ್ರಿ ಕಾಲ್ರಿ.
ಬಿಡಬ್ಯಾಡ್ರಿ ಸಾವ್ಕಾರ ಅವ್ನಿಗೆ. ಇದೇ ನೋಡ್ರಿ ಗೌಡ್ರ ಆನಂದನ ಮನಿ ರೀ.
ಹಾ
ಹೋಗ ಕರೀಲೇನ್ರಿ ಅವನಿಗೆ?
ಇಲ್ಲಾರ ನೋಡ್ರಿ
ಸರಿ,
ಹಾ, ಏ ಆನಂದ, ಏ ಆನಂದ, ಏ ಗೌಡ್ರ ಬಂದ್ರಪ್ಪ ಹೊರಗೆ.
ಯಾರ್ರಿ? ಯಾಕ ಯಪ್ಪ ಗೌಡ್ರ ನಮಸ್ಕಾರ ರೀ. ಬರ್ಲಾ? ಯಾಕೆ ನೀವು ಬಂದ್ರಿ ಗೌಡ್ರ?
ಆನಂದ್ ಅವ್ರ ಅಣ್ಣ ನೋಡ್ರಿ ಇವ್ರು.
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಯಾಕ್ರಿ ಗೌಡ್ರ, ಆನಂದ್ ಏನ್ ಮಾಡ್ಯಾನ್ರಿ?
ಏ ಆನಂದ ಕರಿ, ಆನಂದ ಕರಿ ಹೋಗ.
ಯಾಕ್ರಿ ಗೌಡ್ರ, ಏನ್ ಮಾಡ್ಯಾನ್ರಿ ನಮ್ ತಮ್ಮ?
ಆ ಬೋಸಡಿ ಮನಿ ಹೊರ ಕರಿ.
ಏನಾರ ಮಾಡ್ಯಾನ್ರಿ ಗೌಡ್ರ?
ಏ ಆ ಬೋಸುಡಿ ಮನಿ ಕರಿತಿಲ್ಲ, ನಾನೇ ಬರ್ಲಿ ಒಳಗ.
ಯಪ್ಪ ಯಾಕ್ರಿ ಗೌಡ್ರ ಅಂತದೇ ಮಾಡ್ಯಾನ್ರಿ ನಮ್ ತಮ್ಮ?
ಏ ಆ ಬೋಸುಡಿ ಮಗ ಬೇಕು ನನಗ. ಆ ಬೋಸುಡಿ ಮಗ ನಮ್ಮ ಅವ್ವನ ಹೆಸರು ಕಡಿಸಿಟ್ಟಾನ. ನಮ್ಮ ಅಪ್ಪ ನಮ್ಮ ಅವ್ವ ಹೊರಗಾಕ್ಯಾನ. ಕರಿ ಆ ಬೋಸುಡಿ ಮಗನಿಗೆ.
ಗೌಡ್ರ ನಮ್ ತಮ್ಮನ ಕಡೆ ತಪ್ಪಾಗ್ಯದ್ರಿ. ಹಂಗೇನಾರ ಇತ್ತಂದ್ರ ನಮ್ಮ ತಮ್ಮ ಹೊರಗೇನ್ರಿ, ಅವ್ ಬಂದಂದ್ರ ಒದ್ ಬುದ್ಧಿ ಹೇಳ್ತೀನ್ರಿ ಗೌಡ್ರ.
ಏ ನೀ ಏನ್ ಬುದ್ಧಿ ಹೇಳ್ತೀವೋ, ಸೀದಾ ನಮ್ಮ ಅಪ್ಪನ ತಲೆ ಬಂದು ಕಾಲ್ ಬಿದ್ದು ನಮ್ಮ ಅವ್ವಂದೇನು ತಪ್ಪಿಲ್ಲ ಅಂತ ಹೇಳ್ಬೇಕು.
ಆಯ್ತ್ರಿ ಗೌಡ್ರ, ನಾ ಹೇಳಿ ಕಳಿಸ್ತೀನಿ ತೋರಿ.
ಏ ಮನ್ಯಾಗ ಅದಾನೇನ್ ನೋಡು.
ಇಲ್ರಿ ಗೌಡ್ರ, ನಾ ಏನ್ ಸುಳ್ಳು ಹೇಳ್ತೀನೇನ್ರಿ? ಮನ್ಯಾಗ ಇಲ್ರಿ ಅವ, ಅವ ಬರ್ನ ಹೇಳ್ತೀನಿ ತೋರಿ.
ಏ ನಡ್ರು, ಅವ ಮಗ ಎಲ್ರಿ ಸಿಗ್ತಾನೆ ನೋಡಮ್ ನಡ್ರಿ.
ನೋಡ್ರಿ ಗೌಡ್ರ, ಹುಡ್ಕ್ಯಾಡ.
ನಡ್ರಿ.
ಯಾಕೋ ಗೌಡ್ರ ಮನ್ಯಾಗ ಏನ್ ಮಾಡಿ?
ಏನಾಯ್ತಣ್ಣ?
ಯಾಕ
ಏನ್ ಮಾಡಿಲ್ಲ ನಾ?
ಮತ್ತ ಗೌಡ್ರ ಸಿಟ್ಟಿಗೆ ಅದ್ ಬಂದಿದ್ರಲ್ಲ ನಮ್ಮ ಮನೆಗೆ, ಸಿಕ್ಕಾದ್ರೆ ನಿನ್ನ ಚರಮನೆ ತೆಗಿತಾರ ಅವ್ರು.
ಗೌಡ್ರು ಬಂದಿದ್ರು?
ಮತ್ತ ಏನ್ ಮಾಡಿ ಅಂತದು?
ಏನು ಮಾಡಿಲ್ಲ ನನ್ನ.
ಮತ್ತ ಯಾಕೆ ಬಂದಿದ್ರು ಅವ್ರು?
ಯಾವಾಗ ಬಂದಿದ್ರು?
ಈಗ ಆಗಲತ್ ಬಂದಿದ್ರು ಅವ್ರು. ಎಲ್ಲದ ನಾವು ಹುಡ್ಕ್ಯಾಡ್ಕೊಂಡ್ ತಂದ್ ಕೊಟ್ಟಿ ಚಲೋ ಆತು, ಇಲ್ಲಾಂದ್ರ ಅವ್ನ ಕಾಲ ಕೈನ ಮುರಿತೀನಿ ಅಂದಾರ ಅವ್ರು. ಏನ್ ಮಾಡಿ ಅಂತದು?
ನಾ ಏನು ಮಾಡೇ ಇಲ್ಲ,
ನೀ ನನ್ನ ಮುಂದೆ ಏನಾರು ಸುಳ್ಳು ಹೇಳಬಹುದು, ಏನ ಗೌಡ್ರ ಮುಂದೆ ಹೆಂಗ್ ಸುಳ್ಳು ಹೇಳ್ತೀವಿ, ಅವ್ರ ಹೆಂಗ್ ನನ್ನ ಮನಿ ತನ ಬರ್ತಾರ ಅವ್ರು? ಏನ್ ಮಾಡಿ ಅಂತದು?
ನಾ ಏನು ಮಾಡೇ ಇಲ್ಲ ಅಣ್ಣ.
ಇಲ್ಲ, ಗೌಡ್ರ ಹೆಂಗ್ ಸುಳ್ಳು ಹೇಳ್ತಾರ? ನೀ ತಪ್ಪ ಮಾಡ್ದಲ್ಲಿ ಗೌಡ್ರ ನಮ್ಮ ಮನಿತನ ಬಂದಾರ ಸಿಟ್ಟಿಗೆದ್ದು.
ಹ್ಮ್
ನೀ ಏನ್ ತಪ್ಪ ಮಾಡಿ ಅದು ಒಪ್ಕೋ, ಗೌಡ್ರ ಕಾಲ್ ಹಿಡಿ ನಡಿ
ಅಣ್ಣ, ನಾ ಏನೋ ಗೊತ್ತಿರೋರು ತಪ್ಪು ಮಾಡ್ದೆ ಅಣ್ಣ. ಈಗ ಹೆಂಗ್ ಮಾಡ್ಬೇಕಣ್ಣ?
ನಡಿ, ಗೌಡ್ರ ಕಾಲ್ ಬೇಡ ನಡಿ.
ಆಯ್ತಣ್ಣ, ನನ್ನ ಕಡೆ ತಪ್ಪು ಆಯ್ತಣ್ಣ. ನೀ ಏನು ಟೆನ್ಷನ್ ತೊಗೊಳಕ್ ನಾ ಎಲ್ಲ ಬಗೆಹರಿಸೋತೀನಿ, ನಂದು ನಾ ಬಗೆಹರಿಸೋತೀನಿ. ಯಾವ ಗೌಡ್ ಬರಲಿ ಏನೇ ಬರಲಿ ನಾ ಹೋಗಿ ಮಾತಾಡ್ತೀನಿ. ಆಯ್ತಲ್ಲ, ನಾನು ಯಾಕೆ ಟೆನ್ಷನ್ ತೊಗೋತಿ ಅಟ್ಟು?
ಇನ್ನೊಮ್ಮೆ ಏನಾರ ನೀ ನಾ ಗೌಡ್ರ ನಮ್ಮ ಮನಿತನ ಬಂದ್ರ ಅಂದ್ರ ಮತ್ತ ನೀನ್ ಏನು ಕೇಳಾರ್ದೆ ಒದ್ದು ಹೊರಾಕ್ತೀನಿ ಮತ್ತ
ಹ್ಞೂ ಅಣ್ಣ, ಅವ್ರ ಮನೆಗೆ ಬರ್ಲಾರ್ದಂಗೆ ಮಾಡ್ತೀನಿ ನಾನು. ಆಯ್ತಿಲ್ಲ, ಯಾರು ಆ ಗಿಡ್ಡ ಗೌಡ್ ಹುಡ್ಕಾಡತಾನೆ ನಾನು ಆ ಗಿಡ್ಡ ಗೌಡ ಹೋಗಿ ಭೇಟಿ ಆಗ್ತೀನಿ.
ನೋಡು. ಹೌದ್ ಮತ್ತ ಆಯ್ತ್ ಆಯ್ತ, ಇನ್ನೊಮ್ಮೆ ಬರ್ಬಾರ್ದು ನೋಡ್ ಗೌಡ್ರ ಮನಿಗೆ.
ನೀ ಏನ ಇದು ಟೆನ್ಷನ್ ತೊಗೊಬಿಡಣ, ಬಾ ಅಣ್ಣ. ಇಲ್ಲ ಬರ್ಲಾರ್ದಂಗೆ ಮಾಡ್ತೀನಿ ನಾನು. ಅಲ್ಲ, ಗಿಡ್ಡ ಗೌಡ ನಮ್ಮ ಮನೆ ತನ ಬಂದಾನ, ಅದು ನನ್ನ ಹುಡುಕಾಡ್ಕೋತ ಹೋಗ್ತೀನಿ, ಹೋಗಿ ಬಗೆಹರಿಸೋತೀನಿ. ಏನಾಗೈತೆ ಅನ್ನೋದು ಕೇಳ್ತೀನಿ. ಏನೇ ಆ ಮಗ ನಮ್ಮ ಮನೆಗೆ ಬರಬಾರ್ದು ಹಂಗೆ ಮಾಡ್ತೀನಿ.